ಏನ್ ನೀನ್ ಬಂದಿದ್ಯಾ? ನಿಮ್ಮಮ್ಮ ಬರ್ಲಿಲ್ವಾ?
ಇಲ್ಲ ರೀ, ಬೆಳಗ್ಗೆ ಅಮ್ಮಂಗೆ ಮೈ ಹುಷಾರಿಲ್ದೇ ಹೋಯ್ತು. ಅದಕ್ಕೆ ಅಮ್ಮನ ಮನೇಲಿರ್ಲಿಕ್ ಹೇಳಿ ನಾನ್ ಕೆಲ್ಸಕ್ ಬಂದ್ಬಿಟ್ಟೆ.
ಮತ್ತೇನಾ? ಸರಿ, ಒಳಗ್ ಬಾ.
ಹ್ಮ್. ಹ್ಮ್. ಏನ್ ಮಾಡ್ಬೇಕು?
ಅಲ್ಲಿ ಪಾತ್ರೆ ಇದೆ, ಎಲ್ಲ ತೊಳೆದಿಟ್ಬಿಟ್ಟು ಆ ಬಟ್ಟೆ ಎಲ್ಲ ಮಡ್ಚಿಡು ಹೋಗು.
ಆ, ಆಯ್ತಮ್ಮ.
ನಿಮ್ಮಮ್ಮನಿಗೆ ಆಗಾಗ್ಗೆ ಮೈ ಹುಷಾರಿಲ್ದ್ರೆ ಆಗುತ್ತಲ್ವಾ?
ಹ್ಮ್.
ಯಾವುದಾದ್ರೂ ಒಳ್ಳೆ ಹಾಸ್ಪಿಟ್ಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೋಬೋದಲ್ವಾ? ಅದು ಬಿಟ್ಬಿಟ್ಟು ಯಾವಾಗಲೂ ಮೈಗೆ ಹುಷಾರಿಲ್ಲ ಅಂತ ಹೇಳ್ತಾ ಇರ್ತೀರ. ಸರಿ, ನೀನು ಒಳಗೋಗಿ ಕೆಲಸ ನೋಡು, ನಮಗೇನಕ್ಕಿದೆಲ್ಲ.
ಹ್ಮ್.
ಏಯ್, ಸ್ವಲ್ಪ ಟೀ ಹಾಕಿ ತಗೊಂಬಾ.
ಆ, ತಗೊಂಬರ್ತೀನಮ್ಮ. ಅಮ್ಮವ್ರೇ ಟೀ.
ಅದನ್ನಲ್ಲಿಡು.
ಹ್ಮ್.
ಸರಿ ಸರಿ, ಹೋಗಿ ಕೆಲಸ ನೋಡು.
ಹ್ಮ್.
ಹ್ಞೂ. ಅಯ್ಯೋ, ಚೈನ್ ಎಲ್ಲೋಯ್ತು? ಹಾಂ ಹಾಂ ಹಾಂ. ಅಯ್ಯೋ, ಕಾಣಿಸ್ತಾ ಇಲ್ವಲ್ಲ, ಎಲ್ಲೋಯ್ತು? ಹಾಂ.
ಅಯ್ಯಯ್ಯೋ, ಎಲ್ಲೋಯ್ತು ಅಂತ ಗೊತ್ತಾಗಿಲ್ವೇ? ಅಯ್ಯೋ ದೇವ್ರೆ! ಏನೇ ಇಲ್ಲಿ ಬಾ ಇಲ್ಲಿ.
ಅಮ್ಮ! ಆ ಹೇಳಿ ಅಮ್ಮ. ಎಲ್ಲಾ ಕೆಲ್ಸ ಮುಗ್ಸ್‌ಬಿಟ್ಟೆ. ಟೈಮಾಯ್ತು, ಮನೆಗ್ ಹೊರಡ್ಲಾ?
ನನ್ನ ಚೈನಲ್ಲೇ ಅದನ್ನ ಎಲ್ಲಿ ಮುಚ್ಚಿಟ್ಟಿದೀಯಾ?
ನಿಮ್ ಚೈನಾ? ನಾನ್ ಯಾವ್ ಚೈನೂ ನೋಡೇ ಇಲ್ವಲ್ಲ!
ನನ್ನ ಚೈನು ನಿನ್ನ ಹತ್ರನಿದೆ, ಮರ್ಯಾದೆ ಕೊಡು.
ಆಹಾ ಇಲ್ಲಮ್ಮ, ನಾನ್ ನಿಮ್ ಚೈನನ್ ತೆಗೀಲಿಲ್ಲಮ್ಮ.
ನನ್ನ ಬೆಡ್ರೂಮ್ನ ಬೆಳಗ್ಗೆ ಕ್ಲೀನ್ ಮಾಡಿ ನೀನು ತಾನೇ?
ಹೌದು.
ನನ್ನ ಚೈನ್ ಕೆಳಗೆ ಬಿದ್ದಾಗ ನೀನೇ ತೆಗ್ದಿರ್ಬೇಕು.
ಅಮ್ಮ!
ಆ ಚೈನ್ನ ಮರ್ಯಾದೆಗೆ ನನಗೆ ಕೊಟ್ಟರೆ ನೀನು ಬಿಟ್ಬಿಡ್ತೀನಿ, ಇಲ್ಲಾಂದ್ರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ನಾನ್ ಹೇಳೋದನ್ ಕೇಳಿ ಅಮ್ಮ, ನಾನ್ ನಿಮ್ ಚೈನನ್ ನೋಡಿದ್ದೇ ಇಲ್ಲ.
ನನ್ನ ಚೈನ್ನ ನೀನೇ ತೆಗ್ದಿದ್ಯಾ, ನಿನ್ನ ಡ್ರೆಸ್ ತೆಗಿ, ನಾನು ನೋಡಬೇಕು. ಏಯ್, ಚೆಕ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಡ್ರೆಸ್ ಬಿಚ್ಚು.
ಡ್ರೆಸ್ ಯಾಕ್ ಬಿಚ್ತೀರ? ಅಯ್ಯೋ ಅಮ್ಮ! ಏನಮ್ಮ ನೀವು ಹಿಂಗೆಲ್ಲ ಮಾಡ್ತಾ ಇದೀರ?
ಹ್ಞೂ
ಒಂದ್ಸಲ ನಾನೇ ಹೋಗ್ ಚೆಕ್ ಮಾಡ್ ನೋಡ್ತೀನಿ. ಒಂದ್ವೇಳೆ ಸಿಗ್ಲಿಲ್ಲ ಅಂದ್ರೆ ನೀವ್ ಏನ್ ಬೇಕಾದ್ರೂ ಮಾಡ್ಕೊಳಿ.
ಹ್ಞೂ ನೋಡೇ, ಚೆನ್ನಾಗಿ ನೋಡು.
ಸ್ವಲ್ಪ ತಾಳಿ, ಇಲ್ಲೇ ಎಲ್ಲಾದ್ರೂ ಇರತ್ತೆ.
ನೀನು ಬಚ್ಚಿಟ್ಟಿದ್ರೆ ಇಲ್ಲೆಲ್ಲೇ ಇರುತ್ತೆ.
ಶ್ಯೋ!
ಈಗ ಬಂಗಾರ ಮಾರೋ ಬೆಲೆಲಿ ಆ ಚೈನ್ ಲಕ್ಷಗಟ್ಟಲೆ ಎಲ್ಲ ಹೋಗುತ್ತೆ.
ದೇವ್ರೇ!
ಆ್ಯಕ್ಟ್ ಮಾಡು, ಸುಮ್ಮನೆ ಹುಡ್ಕೋ ಥರ ಆ್ಯಕ್ಟ್ ಮಾಡು.
ಹ್ಮ್. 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 ಅಮ್ಮ, ಒಂದ್ನಿಮ್ಷ.
ಹ್ಞೂ,
ಇದೇನಾ ನಿಮ್ ಚೈನು?
ಎಲ್ಲಿ ಕೊಡು. ಹ್ಞೂ
ಏನಮ್ಮ ಇದು? ನೀವ್ ಸರ್ಯಾಗಿ ಹುಡ್ಕಿ ನೋಡ್ದೇ ನನ್ಮೇಲೇ ಅನುಮಾನ ಪಟ್ರಲ್ಲ!
ಸರಿ, ಕೋಪಿಸ್ಕೋಬೇಡ, ಹೇಗೋ ಚೈನ್ ಸಿಕ್ತಲ್ಲ.
ಸ್ವಲ್ಪ ತಾಳ್ಮೆಯಿಂದ ಹುಡ್ಕಿ ನೋಡಿದ್ರೆ ಈ ಚೈನು ನಿಮ್ಗೇ ಸಿಕ್ಕಿರತ್ತೆ. ಅದನ್ ಬಿಟ್ಬಿಟ್ಟು ನನ್ಮೇಲೇ ಅನುಮಾನ ಪಟ್ಟು ಡ್ರೆಸ್ಸೆಲ್ಲ ಬಿಚ್ಚಕ್ ಹೇಳಿ ಅವಮಾನ ಮಾಡ್ಬಿಟ್ರಲ್ಲ! ಇನ್ನು ಮುಂದೆ ನಾನು ನಿಮ್ಮನೆ ಕೆಲ್ಸಕ್ಕೇ ಬರೋದಿಲ್ಲ. ನನ್ ಅಮ್ಮನೂ ಬರೋದಿಲ್ಲ.
ನನ್ನನ್ನು ಕ್ಷಮಿಸ್ಬಿಡೆ, ನಾನು ಸರಿಯಾಗಿ ಹುಡುಕ್ದೆ ಅವಸರ ಬಿದ್ದು ಮಾತಾಡ್ಬಿಟ್ಟೆ.
ನಾನ್ ಮನೆಗ್ ಹೋಗ್ಬೇಕು. ಅಮ್ಮ ಒಬ್ರೇ ಇರ್ತಾರೆ.